ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವ
Janashakti news ಕಡೆಯಿಂದ ಇದು ಮೊದಲ ಹೆಜ್ಜೆ, ಮೊದಲ ಪ್ರಯತ್ನ.
ಅಕ್ಷರ ಕಲಿಸೋ,
ಹೋಬಳಿ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ.
ತಪ್ಪು ಸರಿಯ
ಶಾಲಾ ಮಕ್ಕಳಿಗೆ ಸಾಹಿತಿ ಜಿಎಲ್ ತ್ರಿಪುರಾಂತಕ ಜೀವನದ ಉಪನ್ಯಾಸ ಪಾಠ.
ಪಾಠಶಾಲಾ ಪಾಠಶಾಲಾ.
ಇದು ನಮ್ಮ ಪ್ರಯತ್ನ, ನಮ್ಮದೇ ಸಣ್ಣದೊಂದು ಪ್ರಯತ್ನ, ಸ್ವಂತ ಪ್ರಯತ್ನ. ಕನ್ನಡ ಯೂಟ್ಯೂಬ್ ಚಾನೆಲ್ ತೆರೆದ ನಂತರ ಮೊದಲ ಸಲ ಪುಟ್ಟ ಹೆಜ್ಜೆಯಾಗಿ ಇಟ್ಟ ದಿನ, ಹೊಸ ಹೆಜ್ಜೆ, ವಿನೂತನ ಕಾರ್ಯಕ್ರಮ, ಸಮಾಜಕ್ಕೆ ಸಂದೇಶ ಸಾರುವ ಪುಟ್ಟದೊಂದು ಪ್ರಯತ್ನಕ್ಕೆ ಜನಶಕ್ತಿ ನ್ಯೂಸ್ ಸಾಕ್ಷಿಯಾಗಿದೆ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ.
ಹೌದು, ಇದೆಲ್ಲವೂ ಆಗಿದ್ದು ನಿಮ್ಮಿಂದ, ನೀವು ಕೊಟ್ಟ ಪ್ರೋತ್ಸಾಹದಿಂದ, ನಿಮ್ಮ ಸಲಹೆ ಸಹಕಾರದಿಂದಲೇ ಆಗಿದ್ದು. ತಲೆಯಲ್ಲೊಂದು ಸಣ್ಣ ಆಲೋಚನೆ, ಈ ಆಲೋಚನೆ ಸಮಾಜಕ್ಕೆ ಮಾದರಿಯಾಗಬೇಕೆಂಬ ಆಸೆ. ಈ ಆಸೆಯ ಮೊದಲ ಹೆಜ್ಜೆಯಾಗಿ ಇಟ್ಟಿದ್ದೆ ಈ ಸುಸಂದರ್ಭವಾದ ಸರ್ಕಾರಿ ಶಾಲಾ ಮಕ್ಕಳಿಗೆ ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮ ಮಾಡುವ ಎಂದು ನಿರ್ಧರಿಸಿದಾಗ. ಎಸ್, ಜನಶಕ್ತಿ ನ್ಯೂಸ್ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇ ಸರ್ಕಾರಿ ಮಕ್ಕಳಿಗಾಗಿ. ದಾಸನಪುರ ಹೋಬಳಿ ಮಟ್ಟದ ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮವನ್ನ ಎಂಟು ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಆಯೋಜನೆ ಮಾಡಲಾಗಿತ್ತು. ಸಾಹಿತಿಗಳು ಹಾಗೂ ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಯ ಸುತ್ತೂರು ಮಠದ ಸಂಯೋಜನಾಧಿಕಾರಿಗಳಾದ ಜಿಎಲ್ ತ್ರಿಪುರಾಂತಕ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವ ಮೂಲಕ ವಿನೂತನ ಪ್ರಯತ್ನಕ್ಕೆ ಚಾಲನೆ ನೀಡಿದರು.
ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ.
ಇನ್ನು ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಒಟ್ಟು ನಾಲ್ಕು ಸರ್ಕಾರಿ ಶಾಲೆಯ ಮೂರು ಮಕ್ಕಳುಗಳು ಭಾಗವಹಿಸಿದ್ರು. ಮೂವತ್ತು ಪ್ರಶ್ನೆಗಳಿದ್ವು. ಒಟ್ಟು ಮೂರು ಸುತ್ತುಗಳಿತ್ತು. ಮೊದಲನೇ ಸುತ್ತು ಸರಳ ಸುತ್ತಾಗಿತ್ತು. ಎರಡನೇ ಸುತ್ತು ನಾಡು ನುಡಿ ನಮ್ಮ ನಾಡಿನ ಬಗ್ಗೆ ನಮಗೆಷ್ಟು ಗೊತ್ತು. ಮೂರನೇ ಸುತ್ತು ಗೋಲ್ಡನ್ ಸುತ್ತು ಎಂದು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿತ್ತು. ಇನ್ನು ಹುಸ್ಕೂರು, ಮಾಕಳಿ, ಚಿಕ್ಕಬಿದರಕಲ್ಲು ಹಾಗೂ ಗಂಗೊಂಡನಹಳ್ಳಿಯ ಸರ್ಕಾರಿ ಶಾಲೆಗಳ ಮಕ್ಕಳು ಭಾಗವಹಿಸಿ ಪ್ರಥಮ ಬಹುಮಾನವನ್ನ ಹುಸ್ಕೂರು ಶಾಲೆ, ದ್ವಿತೀಯ ಬಹುಮಾನವನ್ನ ಚಿಕ್ಕಬಿದರಕಲ್ಲು ಶಾಲೆ, ಮೂರನೇ ಬಹುಮಾನವನ್ನ ಮಾಕಳಿ ಹಾಗೂ ಸಮಾಧಾನಕರ ಬಹುಮಾನ ಎಂದು ಗಂಗೊಂಡನಹಳ್ಳಿಯ ಶಾಲೆಯ ಮಕ್ಕಳು ಪಡೆದುಕೊಂಡ್ರು. ವಿಜೇತರಿಗೆ ಒಬ್ಬೊಬ್ಬರಿಗೂ ಮೂರು ಪುಸ್ತಕಗಳು, ಮೂರು ಪೆನ್, ನಗದು ಬಹುಮಾನದ ಜೊತೆಗೆ ಪ್ರಶಸ್ತಿ ಪತ್ರವನ್ನು ವಿತರಿಸಲಾಯಿತು.
ಪ್ರತಿಯೊಂದು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರುತು ಅರಿತ ಜಾಗ.
ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಸಮಾಜ ಸೇವಕ ರಾಮಕೃಷ್ಣ ಮಾತನಾಡಿ, ಮಕ್ಕಳಿಗೆ ದುಶ್ಚಟಗಳಿಂದ ದೂರವಿರಿ, ಹದಿನೆಂಟು ಇಪ್ಪತ್ತನೇ ವಯಸ್ಸಿನಲ್ಲೇ ಗೊಂದಲ ಜಾಸ್ತಿ, ಬೈಯುವ ಪ್ರತಿಯೊಬ್ಬರೂ ನಮ್ಮ ಒಳಿತನ್ನೇ ಬಯಸ್ತಾರೆ ಎಂದು ಕಥೆ ಮೂಲಕ ಮಕ್ಕಳಿಗೆ ಅರಿವು ಮೂಡಿಸಿದ್ರು. ಜನವಿಕಾಸ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ದಯಾನಂದ ಮಾತನಾಡಿ, ಜನಶಕ್ತಿಯ ವಿನೂತನ ಕಾರ್ಯಕ್ರಮವನ್ನ ಶ್ಲಾಘಿಸಿದ್ರು. ಮುಂದಿನ ಗುರಿ ಇಂದೇ ನಿರ್ಧಾರವಾಗಲಿ, ಸಾಧನೆ ಮಾಡಲು ಗುರುಗಳಿರ್ತಾರೆ, ಮುಂದೆ ಗುರಿ ಹಿಂದೆ ಗುರುಗಳಿದ್ರೆ ಖಂಡಿತ ಯಶಸ್ಸು ನಿಮ್ಮದಾಗಲಿದೆ ಎಂದ್ರು. ಇನ್ನು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಮೈಸೂರಿನಿಂದ ಬಂದಿದ್ದ ಸಾಹಿತಿಗಳಾದ ಜಿಎಲ್ ತ್ರಿಪುರಾಂತಕ ಅವರು ಮಕ್ಕಳಿಗೆ ವಿಶೇಷ ಉಪನ್ಯಾಸ ಮಾಡುವ ಮೂಲಕ ಮಕ್ಕಳ ಎದೆಯಲ್ಲಿ ನಾಟುವಂತೆ ಮಾತನಾಡಿದ್ದು ಹೀಗೆ.
ಹೊಟ್ಟೆ ಕಿಚ್ಚು ಯಾಕೆ ಬರುತ್ತೆ ಅಂದರೆ, ನಾವು ಓದಬೇಕಾದ್ರೆ ಈ ಥರ ಆಟೋ ರಿಕ್ಷಾಗಳಿರಲಿಲ್ಲ, ಸಿಟಿ ಬಸ್ಗಳಿರಲಿಲ್ಲ, ನಾವು ಶಾಲೆಗೆ ನಡ್ಕೊಂಡು ಹೋಗ್ತಾ ಇದ್ವು, ಈ ಥರ ಬಿಸಿ ಊಟದ ವ್ಯವಸ್ಥೆನೇ ಇರಲಿಲ್ಲ. ಪ್ರತಿದಿನ ನಮಗೆ ಗೋಧಿ ನುಚ್ಚಿನ ಉಪ್ಪಿಟ್ಟು ಕೊಡೋರು. ನಿಮಗೆ ಇವತ್ತು ಸ್ಕೂಲಿಗೆ ತಂದುಬಿಡೋದಕ್ಕೆ ವೆಹಿಕಲ್ ಇದ್ದಾವೆ, ಸಿಟಿ ಬಸ್ ಇದ್ದಾವೆ, ಎಲ್ಲ ಸೌಲಭ್ಯ ಇದೆ. ಏನಾದರೂ ಒಂದು ಡೌಟ್ ಬಂದರೆ ನೋಡ್ಕೊಳ್ಳೋದಕ್ಕೆ ಮನೆಯಲ್ಲಿ ಗೂಗಲ್ ಗುರು ಇದ್ದಾನೆ ನಿಮಗೆ. ನಮಗೆ ಮನೆಯಲ್ಲಿ ಯಾವ ಗುರುನೂ ಇರಲಿಲ್ಲ. ಇವತ್ತಿನ ದಿನ ನಿಮಗೆಲ್ಲ ಸೌಲಭ್ಯ ಇದೆ, ಲೈಬ್ರರಿ ಇದೆ, ಎಲ್ಲ ಸೌಲಭ್ಯಗಳಿದೆ. ಆದರೆ ಇನ್ನೊಂದು ಬೇಸರ ಆಗೋದೇನು ಅಂದರೆ, ನಮಗಿದ್ದಂತಹ ನೆಮ್ಮದಿ, ಶಾಂತಿ, ಆಟ ಆಡೋದಕ್ಕಿದ್ದಂತಹ ಅವಕಾಶಗಳು, ಈ ಥರದ ಸ್ಪರ್ಧಾ ಜಗತ್ತು ನಮ್ಗಿರಲೇ ಇಲ್ಲ. ನಿಮಗೆ ಇವತ್ತು ನಿಮ್ಮ ಪೇರೆಂಟ್ಸು ಕೇಳೋದೇನು ಅಂದರೆ, ವರ್ಷದ ಕೊನೆಗೆ ಕೇಳೋದೇನು ಅಂದರೆ, ನಿನಗೆ ಪರ್ಸೆಂಟೇಜ್ ಎಷ್ಟು ಬಂತು ಅಂತ. ಸರ್ಕಾರಿ ಶಾಲೆಯಿಂದ ಬಂದಂಥವರೇ ಸಾಧನೆ ಮಾಡಿರೋದು. ಇನ್ನೂ ಒಂದು ತಿಳ್ಕೊಳ್ಳಿ, ನಾನು ನೀವೆಲ್ಲ ಅನ್ಕೋತೀರಿ ಭಾರತಕ್ಕಿಂತ ನಾನು ಅಮೇರಿಕಾದಲ್ಲಿ, ಇಂಗ್ಲೆಂಡಲ್ಲಿ ಇದ್ರೆ ಚೆನ್ನಾಗಿತ್ತು ಅಂತ. ಆದರೆ ಪ್ರಪಂಚದ ಅತ್ಯುನ್ನತ ಕಂಪನಿಗಳಲ್ಲಿ ಸಿ ಇ ಒಗಳಾಗಿರೋದು ಭಾರತದವರು. ಸಿ ಇ ಒ ಸುಂದರ್ ಪಿಚ್ಚೈ ಗೂಗಲ್ನ ಸಿ ಇ ಒ ಆಗಿದ್ದಾನೆ. ಸುಂದರ್ ಪಿಚ್ಚೈ ಗೂಗಲ್ನ ಸಿ ಇ ಒ ಆಗಿದ್ದಾನೆ. ಅವನ ಒಂದು ದಿನದ ಸಂಬಳ, ಅವನ ಒಂದು ದಿನದ ಸಂಬಳ ಹದಿನೆಂಟು ಕೋಟಿ. ಒಂದು ದಿನಕ್ಕೆ, ನಿಮಿಷಕ್ಕೆ ದುಡಿತಾನವನು. ಒಂದು ವರ್ಷಕ್ಕೆ ಸಾವಿರದ ಎಂಟುನೂರು ಕೋಟಿ ಆದಾಯ ಇದೆ ಅವನಿಗೆ. ಕಲ್ಪಿಸ್ಕೊಳ್ಳಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ದಯಮಾಡಿ ಮಕ್ಕಳ, ನೀವು ಕನಸುಗಳನ್ನು, ದೊಡ್ಡ ದೊಡ್ಡ ಕನಸುಗಳನ್ನು ಕಾಣಿ. ಮಕ್ಕಳೇ, ನಮ್ಮ ರಾಷ್ಟ್ರ ಕಂಡ ಶ್ರೇಷ್ಠ ರಾಷ್ಟ್ರಪತಿಗಳು doctor A P J Abdul Kalam. Abdul Kalam ಅವ್ರು ಏನಂತ ಹೇಳ್ತಾರೆ? ನೀವು ಕನಸುಗಳನ್ನ ಕಾಣಬೇಕು. ಯಾವ ಕನಸುಗಳನ್ನ ಕಾಣಬೇಕು? ನಿದ್ರೆಯಲ್ಲಿ ಕಾಣುವ ಕನಸುಗಳನ್ನಲ್ಲ, ನಿದ್ರೆಯನ್ನ ತರಿಸದ ಕನಸುಗಳನ್ನ ನೀವು ಕಾಣಬೇಕು ಅಂತ ಹೇಳ್ತಾರೆ. ಒಂದು ದಿನಕ್ಕೆ ಇನ್ನೂರ ಮೂವತ್ತು ಮದುವೆ ನಡೀತಾ ಇಲ್ಲ.
ಅಂದ್ರೆ ನಮ್ಮ ಸಮಾಜ ಸ್ವಸ್ಥ ಸಮಾಜ ಆಗ್ಬೇಕಾಗಿತ್ತು. ವಿದ್ಯಾವಂತರೇ ಎಡವುತ್ತಾ ಇದ್ದಾರೆ. ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು, ಅಕ್ಷರ ಕಲಿತಾಕ್ಷಣ ನೀವೆಲ್ಲ ವಿದ್ಯಾವಂತರಾಗೋದಿಲ್ಲ. ಪ್ರಜ್ಞೆ ಇರಬೇಕು ನಿಮಗೆ, ಪ್ರಜ್ಞಾವಂತರಾಗಬೇಕು ನೀವು. ನಾನು ಮಾಡ್ತಿರೋ ಸರಿನಾ ತಪ್ಪಾ, ನಿಮಗೆ ವಿವೇಕ ಬೇಕು, ವಿನಯ ಬೇಕು, ವಿಧೇಯತೆ ಬೇಕು. ಜೊತೆಗೆ ನಮ್ಮ ದೇಶವನ್ನು ಗೌರವಿಸ್ಬೇಕು, ನಮ್ಮ ರಾಜ್ಯವನ್ನು ಗೌರವಿಸ್ಬೇಕು, ಹಿರಿಯರನ್ನು ಗೌರವಿಸ್ಬೇಕು, ಗುರುಗಳನ್ನು ಗೌರವಿಸ್ಬೇಕು. ಒಂದು ತಿಳ್ಕೊಳ್ಳಿ, ಯಾವ ಕಾರಣಕ್ಕೂ ನಿಮ್ಮ ಅಪ್ಪ ಅಮ್ಮನಿಗೆ ತಿರುಗಿಸಿ ಮಾತಾಡಬೇಡಿ, ಗುರುಗಳಿಗೆ ತಿರುಗಿಸಿ ಮಾತಾಡಬೇಡಿ. ಈಗಾಗಲೇ ಅವ್ರು ಹೇಳಿದ್ರು, ಹಿರಿಯರ ಮಾತನ್ನ ಕೇಳಿದ್ರೆ ಬದುಕು ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ಈ ವಯಸ್ಸಲ್ಲಿ ನೀವು ಅಪ್ಪ ಅಮ್ಮನ ಮಾತು ಕೇಳ್ದೇನೆ ಈ ಫ್ರೆಂಡ್ಸ್ ಅಂತ ಇರ್ತಾರಲ್ಲ, ನಾಲ್ಕು ಜನ ಫ್ರೆಂಡ್ಸ್ ಅಂತ ಇರ್ತಾರಲ್ಲ, ಅವರೇ ನಿಮ್ಮನ್ನ ಹಾಳು ಮಾಡ್ತಾರೆ, ನಿಮ್ಮನ್ನ ಉದ್ಧಾರ ಮಾಡ್ತಾರೆ.
ಒಟ್ನಲ್ಲಿ ಜನಶಕ್ತಿಯ ಈ ಸಣ್ಣದೊಂದು ಕಾರ್ಯಕ್ರಮಕ್ಕೆ ಸಾರ್ವಜನಿಕ ವಲಯದಲ್ಲಿ ಅತೀವ ಮೆಚ್ಚುಗೆ ವ್ಯಕ್ತವಾಗಿದ್ದು, ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯ ಕಾರ್ಯಕ್ರಮ ನಡೆಸಿಕೊಂಡು ಹೋಗಲು ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಸದಾ ಹೀಗೆ ಇರಲಿ ಎಂಬುದೇ ನಮ್ಮ ತಂಡದ ಮನವಿ. ಅನಿಲ್ ಎಂ, ಮುಖ್ಯ ಸಂಪಾದಕರು, Janashakti news, ಬೆಂಗಳೂರು.